ಯೋಚನೆ ಮಾಡಬೇಕಿತ್ತು ನಾನು, ಯಾಕಂದರೆ ಬೇರೆಯವ್ರ ಕೈ ಚಾಚ್ತಾ ಇದ್ದೆ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಏಪ್ರಿಲ್ 19ನೇ ತಾರೀಕು ಬಂದರೆ ನಾನು 50 ವರ್ಷದ ವೀಡಿಯೋ, ಅದರಿಂದ ನನಗೆ ನೀವೆಲ್ಲರೂ ಹೆಸರು ತಂದು ಕೊಟ್ರಿ. ಮತ್ತು ನನಗೆ ಯೂಟ್ಯೂಬ್ ಬೇಗ ಮಾನಿಟೈಸ್ ಆಯಿತು, ದುಡ್ಡು ಬರೋಕ್ಕೆ ಶುರು ಆಯಿತು. ಅದೇ ಡ್ರೆಸ್ಸಲ್ಲೇ ಇದ್ದೀನಿ, ಅದೇ ಡ್ರೆಸ್ಸು, ಅದೇ ಸರ, ಅದೇ ನಿಮ್ಮ ನಂದಿನಿ. ನಾನೇನು ಚೇಂಜ್ ಆಗಿಲ್ಲ, ಆಗಲ್ಲ. ಎಷ್ಟೇ ನೀವು ಪ್ರೀತಿ ತೋರಿಸಿ, ಎಷ್ಟೇ ಸಬ್ಸ್ಕ್ರೈಬರ್ ಆದರೂ, ನಾನು ಎಷ್ಟೇ ವೀಡಿಯೋ ಓಡಿದ್ರು ನಾನು ಚೇಂಜ್ ಆಗಲ್ಲ, ಇದೇ ರೀತಿ ಇರ್ತೀನಿ. ನಂದು 50 ವರ್ಷದ ವೀಡಿಯೋ ಹೇಳಿದ್ದೆ ಹೇಗಿರಬೇಕು ಅಂತ. ಇನ್ನೂ ಯಾರು ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ವಾಷಿಂಗ್ ಮಿಷಿನ್ ಹಾಕಿದ್ದೆ, ಅದು ಗುಯ್ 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 ಅಂತ ಸೌಂಡ್ ಬರ್ತಿದೆ, ಆಫ್ ಮಾಡಿದೆ. ಅದು ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಅದು 3 ಲಕ್ಷ ಚಿಲ್ಲರೆ ಎಷ್ಟೋ ಜನ ನೋಡಿದ್ದಾರೆ. ಅಷ್ಟು ಜನನೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿದರೆ ನಂದಿಷ್ಟೊತ್ತಿಗೆ ಅಷ್ಟು ಸಬ್ಸ್ಕ್ರೈಬರ್ ಇರೋದು. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತೀನಿ. 50 ವರ್ಷ ನಮಗೋಸ್ಕರ ನಾವು ಬದುಕಬೇಕು ಅಂತ ಹೇಳಿದ್ದೆ. ನನಗಿವಾಗ 51 ವರ್ಷ, ಮೇಗೆ ನನಗೆ 51 ತುಂಬಿ 52ಕ್ಕೆ ಬೀಳುತ್ತೆ ನನಗೆ. ಇಷ್ಟು ವರ್ಷ ನಾವು ಬೇರೆಯವ್ರಿಗಂತಾನೆ ಬದುಕಿರ್ತೀವಿ. ಅಂದರೆ ಒಂದು ಅಡುಗೆ ಮಾಡ್ತೀವಿ, ಅಡುಗೆ ಉಳಿತು, ಮಕ್ಕಳು ಕೊಟ್ಟರೆ ಮಕ್ಳಿಗೆ ಆರೋಗ್ಯ ಕೆಡುತ್ತೆ ಅಂಥೇಳಿ ನಾವು ಊಟ ಮಾಡಿರ್ತೀವಿ ಅದನ್ನು. ಆಮೇಲೆ ಏನೋ ಒಂದು ಯಾರ ಮನೇಲಾದರೂ ಏನಾದರೂ ಒಂದು ಕೊಟ್ಟರು ಅಂತ ಅಂದರೆ ಅದನ್ನು ಮನೇಲಿರೋ ಮಕ್ಕಳನ್ನ ನೆನ್ಪು ಮಾಡ್ಕೊಳ್ತೀವಿ, ಅಯ್ಯೋ ನಾನು ಮಾತ್ರ ತಿಂದರೆ ಮಕ್ಕಳಿಗೆ ಅಂತ ತುಂಬ ಜನ ಈ ಥರ ಮಾಡಿರ್ತೀವಿ. ಬೇರೆಯವ್ರಿಗೋಸ್ಕರನೇ ನಾವು ಇದು ಮಾಡಿರ್ತೀವಿ. ನಾನು ಹೇಳ್ತಿರೋದು ಬೇರೆಯವ್ರಿಗೆ ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ. ನಾನು ಹೇಳ್ತಿರೋದು 50 ವರ್ಷ ನಾವು ಹೇಗಿರಬೇಕು ಅಂತ ನಾನು ಹೇಳಿದ್ದೀನಿ ಆ ವಿಡಿಯೋದಲ್ಲಿ. ನಮಗೋಸ್ಕರ ಬದುಕೋಣ, ಏನಿಷ್ಟ, ಇನ್ನೆಷ್ಟು ವರ್ಷ ಇರ್ತೀವೋ ಏನೋ ಗೊತ್ತಿಲ್ಲ ಅಲ್ವಾ. ನಾವು 50 ವರ್ಷಕ್ಕೆ ಒಬ್ರೊಬ್ರು 50 ಪಾಪ 30-35 ವರ್ಷಕ್ಕೆ ಆ ಕಾಯಿಲೆ ಈ ಕಾಯಿಲೆ ಬಂದು ಸತ್ತೋಗಿರ್ತಾರೆ. ನಾವು ಇಷ್ಟರವರೆಗೂ ಬಂದಿದ್ದೀವಿ, ಏನು ಕಾಯಿಲೆ ಇಲ್ಲದೆ ಅಂದರೆ ನಾವು ಗ್ರೇಟ್ ಅಂತ ಅನ್ಬೋದು. ಯಾಕಂದರೆ ನನಗೆ BP ಒಂದಿದೆ, ಹೈ BP ಇದೆ ನನಗೆ, ಬೇರೆ ಏನೂ ಇಲ್ಲ. ಹಾಗಾಗಿ ನಾವು ಗ್ರೇಟ್ ಅನ್ಬೋದು ಇಷ್ಟರವರೆಗೂ ನಾವು ಬಂದಿರೋದು. ಏನು ಒಬ್ರೊಬ್ರು ಅದು ಇದು ಕಾಯಿಲೆ, ನಾವು ಇನ್ನೆಷ್ಟು ವರ್ಷ ಬದುಕಿರ್ತೀವಿ ಅಲ್ವಾ. ಇದ್ರೆ ಇನ್ನೊಂದು 10 ವರ್ಷ ಬದುಕ್ತೀವೋ, 5 ವರ್ಷ ಬದುಕ್ತೀವೋ, ಇಲ್ಲ ಇವತ್ತೇ ಹೋಗ್ತೀವೋ ಯಾರು ಗೊತ್ತು. ನಮ್ಮ ಕೈಯಲ್ಲಿ ಏನೂ ಇಲ್ಲ, ಬರೋದು ನಮ್ಮ ಕೈಲಿಲ್ಲ, ಹೋಗೋದು ನಮ್ಮ ಕೈಯಲ್ಲಿಲ್ಲ. ಅಲ್ಲಿವರೆಗೂ ಅವ್ನು ಏನೇನು ಆಟ ಆಡಿಸ್ತಾನೆ ನಾವು ಆಟ ಆಡಬೇಕು, ಡ್ರಾಮಾ ಮಾಡಬೇಕು ಅಷ್ಟೇ. ಹಾಗಾಗಿ ಆರೋಗ್ಯವಾಗಿರೋ ತಿನ್ನಿ, ನಾನು weight loss video, weight loss video ಅಂತ ಹೇಳ್ತಾ ಇದ್ದೀನಿ. ಯಾಕೆ ವೆಯ್ಟ್ ಲಾಸ್ ವಿಡಿಯೋ ಅಂತ ಇದ್ದೀನಿ? ವೆಯ್ಟ್ ಲಾಸ್ ಮಾಡಿ ನಾವು ಯಾವುದು ಫ್ಯಾಷನ್ ಶೋಗೆ ಹೋಗ್ಬೇಕಂತಿಲ್ಲ. ಅದೇನೋ ರ್ಯಾಂಪ್ ವಾಕು, ಕ್ಯಾಟ್ ವಾಕ್ ಅವೆಲ್ಲ ಮಾಡಬೇಕು. ಆರೋಗ್ಯವಾಗಿರೋಣ ಅಂತೇಳಿ. ದಪ್ಪ ಆಗಿ ನಮ್ಮನ್ನ ಒತ್ಕೊಂಡು ಹೋಗೋಕ್ಕೆ ನಾಲ್ಕು ಜನ ಅಯ್ಯೋ ಇವಳು ಏನು ತಿಂದಿಷ್ಟು ದಪ್ಪ ಆದ್ಲು ಭಾರ ಅಂತ ಮನ್ಸಲ್ಲಿ ಅಂದ್ಕೊಳ್ಳೋದು ಬೇಡ. ಅದಕ್ಕೋಸ್ಕರ ಸಣ್ಣ ಆಗೋಣ, ಆರೋಗ್ಯವಾಗಿರೋಣ ಅಂತ ನಾನು ಅಂದ್ಕೊಳ್ಳೋದು. ನನ್ಗನ್ಸಿದ್ದು ನಾನು ಹೇಳ್ತಾ ಇದ್ದೀನಿ, ಇದರಲ್ಲಿ ಯಾರೂ ತಪ್ಪು ತಿಳ್ಕೊಳ್ಬೇಡಿ. ನನ್ನ ಮನಸ್ಸಿನ ಭಾವನೆ ಇದು. ಯಾಕಂದರೆ ನಾಳೆ ನಮ್ಮನ್ನ ನೋಡ್ಕೊಳ್ಳೋರ್ಗೂ ತೊಂದರೆ ಆಗಬಾರ್ದು, ನಮಗೂ ತೊಂದರೆ ಆಗಬಾರ್ದು. ಎಷ್ಟು ನಮ್ಮ ಕೈಲಿ ಸಾಧ್ಯ ಆಗುತ್ತೆ ಅಷ್ಟು ಆರೋಗ್ಯವಾಗಿರೋ ತಿನ್ಕೊಂಡು ವಾಕ್ ಮಾಡೋಣ, ಯೋಗ ಮಾಡೋಣ, ಎಕ್ಸಸೈಸ್ ಮಾಡೋಣ. ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಹೇಳ್ಕೊಂಡು ಬಂದಿದ್ದೀನಿ. ಎಕ್ಸಸೈಸ್ ಮಿಷಿನ್ ತೊಗೊಂಡಿದ್ದೀನಿ, 200 ರೂಪಾಯಿ ಅಷ್ಟೇ. ಯಾರೇ ಆಗಲಿ ತೊಗೊಳ್ಬೋದು, ಆ 200 ರೂಪಾಯಿ ಕೊಟ್ಟು ತೊಗೊಳ್ಬೋದು. ನಮ್ಗೆ ಆಚೆ ವಾಕಿಂಗ್ ಹೋಗೋಕ್ಕಾಗ್ತಾ ಇಲ್ಲ, ಪುಟ್ ಪುಟ್ಟು ಮಕ್ಕಳಿದ್ದಾರೆ. ಒಬ್ರಿಗೇನಾಗುತ್ತೆ, ಮಕ್ಕಳು ಮಲಗಿರ್ತಾರೆ, ಆ ಮಕ್ಕಳನ್ನ ಬಿಟ್ಟು ಹೋಗೋದಕ್ಕಾಗಲ್ಲ. ಹಾಗಾಗಿ ಮಕ್ಕಳನ್ನ ನೋಡ್ಕೊಳ್ಬೇಕಾಗತ್ತೆ. ಮನೇಲಿ ಆ ವಾಕ್ ಮಾಡ್ಬೋದು. ಆ ಎಕ್ಸಸೈಸ್ ಎಲ್ಲ ಹಿಂಗೆ ಎಳೆಯೋದು ಅದನ್ನು ತೋರಿಸಿದ್ದೀನಿ, ಅದನ್ನು ಅಷ್ಟೇ 200 ರೂಪಾಯಿ, ಅದನ್ನಾದರೂ ತೊಗೊಳ್ಬೋದು. ನೀವು ಅದನ್ನೇ ಮನೇಲಿ ಮಾಡ್ಕೊಳ್ಳೋದು. ನಿಮ್ಮ ಮನೆ, ನಮ್ಮನೆ 20 ಹೆಜ್ಜೆನೂ ಇಡೋಕ್ಕಾಗಲ್ಲ, ವಾಕಿಂಗ್ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ನಮ್ಮದು 9 by 9 room ಇದೆ, 9 by 9 by 9 ಹಾಲ್ ಇದೆ. ಅಲ್ಲಿ 9 by 9 ಒಂದು ಸಣ್ಣದು ರೂಮು ಆಗುತ್ತೆ, ಅಡುಗೆ ಮನೆಯೂ ಆಗುತ್ತೆ, ಬಚ್ಚಲು ಮನೆಯೂ ಆಗುತ್ತೆ. hometour ಮಾಡಿದ್ದೀನಿ, ಯಾರು ಬೇಕಾದ್ರೂ ಹೋಗಿ ನೋಡ್ಬೋದು ಎಷ್ಟಿದೆ ನಮ್ಮ ಮನೆ ಅಂತೇಳಿ. ಹಿಂಗೆ ಹೆಜ್ಜೆ ಇಟ್ಟರೆ, ಹೆಜ್ಜೆ ಅಂದರೆ ಹೀಗೆ ಒಂದು ಹೀಗೊಂದು ಪಾದ ಒಂದು ಪಾದ ಹೀಗಿಟ್ಟರೆ 20 ಬರುತ್ತೆ ನಮ್ದು ಅಷ್ಟೇ. ಒಬ್ರೊಬ್ರು ದೊಡ್ಡ ಮನೆ ಇತ್ತು ಅಂದರೆ ಮನೇಲೇ ವಾಕ್ ಮಾಡಿ, ಮನೇಲೇ ವಾಕ್ ಮಾಡಿ, ಎಕ್ಸಸೈಸ್ ಮಾಡಿ. ನಮ್ಗೆ ಹೊರಗಡೆ ಹೋಗೋಕೆ ಇನ್ನು ಮಳೆಗಾಲ ಶುರು ಆಗುತ್ತೆ, ನಮಗೆಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ಹಾಗಾಗಿ ಮನೇಲೇ ಮಾಡಿ ಆರೋಗ್ಯವಾಗಿರುತ್ತೀನಿ. ಯಾವಾಗಲೂ ಬಾಯಿ ಚಪ್ಲಕ್ಕೆ ನಾನು ಪಿಜ್ಜಾ ಎಲ್ಲ ತಿಂತೀನಿ. ತಿಂಗ್ಳಿಗೆ ಒಂದ್ಸರಿ ಪಿಜ್ಜಾ ತಿನ್ನೋಕೆ ತುಂಬ ಇಷ್ಟ. ಪಿಜ್ಜಾ, ಐಸು ಎಲ್ಲ ತಿಂತೀನಿ. ಹೊರಗಡೆ ಹೋದರೆ ತಿಂತೀನಿ, ಅದ್ರ ತಕ್ಕನಾಗಿ ನಾನು ಡಯೆಟ್ ಮಾಡ್ಕೊಂಡು ಹೋಗ್ತೀನಿ. ಹಂಗೆ ತಿಂತಿರ್ತೀನಿ. ಮಾರನೇ ದಿವಸ ಮಾಮೂಲಿ ಡಯೆಟ್ ಮಾಡ್ತೀನಿ, ತಿಂತೀನಿ. ನಾನು ಹೊರಗಡೆದೆಲ್ಲ ತಿಂತೀನಿ, ಗೋಬಿ ತಿಂತೀನಿ, ಫ್ರೈಡ್ ರೈಸ್ ತಿಂತೀನಿ, ಪ್ರತಿಯೊಂದು ತಿಂತೀನಿ. ನನಗೆ ಏನು ಆಸೆ ಆಗುತ್ತೆ, ನಾನು ಹೊರಗಡೆ ಹೋದರೆ ಹೊರಗಡೆನೇ ಊಟ ಮಾಡೋದು, ಹೊರಗಡೆನೇ ಏನು ಬೇಕೋ ಅದನ್ನು ತಿನ್ಕೊಂಡು ಬರ್ತೀನಿ. ಮನೇಲಿದ್ದಾಗ ಅಪರೂಪ ಹೊರಗಡೆ ಹೋದಾಗ ನಾನು ತಿನ್ನೋದು ಎಲ್ಲ ತಿಂತೀನಿ. ಹಾಗಾಗಿ ಆರೋಗ್ಯವಾಗಿರೋದು ತಿನ್ನೋಣ. ಪಿಜ್ಜಾ ಎಲ್ಲ ಒಳ್ಳೇದಲ್ಲ, ಆದರೆ ತಿಂಗ್ಳಿಗೆ ಒಂದ್ಸರಿ ತಿನ್ಬೋದು. ನಾನು ಹೇಳಿದ್ನಲ್ಲ, ಇನ್ನೆಷ್ಟು ವರ್ಷ ನಾವು ಬದುಕಿರ್ತೀವಿ, ಏನು ಆಸೆ ಇದೆ ಅದನ್ನೆಲ್ಲ ಈಡೇರಿಸ್ಕೊಳ್ಳೋಣ. ಈ ಡ್ರೆಸ್ಸು, ಬಟ್ಟೆ ವಿಷಯಕ್ಕೆ ಬರ್ತೀನಿ. ಬಟ್ಟೆನೂ ಅಷ್ಟೇ, ನಾನು ಏನಾದರೂ ಒಂದು ತೊಗೊಂಡ್ರೆ ಅವತ್ತೇ ಹಾಕ್ಬಿಡ್ತೀನಿ. ಅದು ನಾಳೆಗೆ, ಅವತ್ತಿಗೆ, ಇವತ್ತಿಗೆ ಇಡೋದೇ ಇಲ್ಲ. ನಾಳೆ ನಾವು ಇರ್ತೀವೋ ಇರಲ್ವೋ, ಇವತ್ತೇನಿದೆಯೋ ನಮ್ಮದು ಮುಗಿಸ್ಕೊಂಬಿಡೋಣ ಅನ್ನೋದು ನಂದು ಅನಿಸಿಕೆ. ಹಾಗಾಗಿ ಈ ಬಟ್ಟೆ ನನಗೆ ಕರೆಕ್ಟಾಗಿದೆ ನೋಡಿ. ಸ್ವಲ್ಪ ಅವಾಗ ಟೈಟ್ ಇತ್ತು, ನಾನು ಆ ವಿಡಿಯೋ ಮಾಡಿದಾಗ ಟೈಟಾಗಿ ಕೂತ್ಕೊಂಡಿತ್ತು. ಇದು ಒಂದು ವರ್ಷ ಆಯಿತು ನಾನು ಈ ಬಟ್ಟೆ ತಗೊಂಡು ತುಂಬ ಸರಿ ಒಗ್ದಿದ್ದೀನಿ. ಒಗೆದ್ಮೇಲೆ ಸಿಂಕ್ ಆಗಿ ಅದು ಟೈಟ್ ಇದೆ, ಆದರೂ ಕರೆಕ್ಟಾಗಿದೆ ನನಗೆ. ಈ ಬಟ್ಟೆ ನನ್ನ ಲಕ್ಕಿ ಬಟ್ಟೆ ಅಂತೇಳಿ ಬಿಸಾಕಿಲ್ಲ. ಇವತ್ತು ಅದೇ ಬಟ್ಟೆ ಹಾಕ್ಕೊಂಡು, ಅದೇ ಡ್ರೆಸ್ಸು, ಅದೇ ಸರ ಹಾಕ್ಕೊಂಡೆ ವೀಡಿಯೋ ಮಾಡಬೇಕು ಅಂತೇಳಿ ಕಾಯ್ತಾ ಇದ್ದೆ ನಾನು. ಯಾಕಂದರೆ ನನಗೆ ಹೆಸರು ತಂದು ಕೊಟ್ಟಿರೋದು ವೀಡಿಯೋ ಅದು. ನೀವೆಲ್ಲರೂ ಪ್ರೀತಿಯಿಂದ ತುಂಬ ಜನ, ಎಷ್ಟು ಜನ ಸಾವಿರಾರು ಗಟ್ಟಲೆ ಕಮೆಂಟ್ ಮಾಡಿದ್ದೀರಾ, ಸಾವಿರಾರು ಗಟ್ಟಲೆ ಲೈಕ್ಸ್ ಕೊಟ್ಟಿದ್ದೀರಾ. ಎಲ್ರಿಗೂ thank ಯುಪ್ಪ. ಹೀಗೆ ಸಪೋರ್ಟ್ ಮಾಡಿ, ಎಲ್ರಿಗೂ ಸಪೋರ್ಟ್ ಮಾಡಿ, ಕನ್ನಡ ಯೂಟ್ಯೂಬರ್ ಬೆಳಿಬೇಕು ಅಂತ. ಇವಾಗ ಏಪ್ರಿಲು ಸತತವಾಗಿ ಮೇ ತಿಂಗಳಿಂದ ಪೇಮೆಂಟ್ ಕೊಡ್ತಾ ಇದ್ದೀರಾ. ನೀವೆಲ್ಲರೂ ಪ್ರೀತಿಯಿಂದ ನಾನು ವೀಡಿಯೋ ನೋಡ್ತಿರೋದಕ್ಕೆ ಯೂಟ್ಯೂಬಿಂದ ನನಗೆ ಸಂಬಳ ಕೊಡ್ತಾ ಇರೋದು. ಒಬ್ಬರ ಹತ್ರ ಹಿಂಗೆ ಕೈ ಚಾಚುತ್ತಾ ಇಲ್ಲ. 51 ವರ್ಷಕ್ಕೆ ಇಷ್ಟು ವರ್ಷ ನಾನು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ದೆ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿ ನಾನು ಬದುಕ್ತಿದ್ದೆ. ಇವಾಗ ನಂದು ಕೆಲಸ, ನಂದು ದುಡಿಮೆ, ಅದ್ರ ಮೇಲೆ ನಾನು ಬಿಸ್ನೆಸ್ ಶುರು ಮಾಡಿದ್ದೀನಿ. ವೆಯ್ಟ್ ಲಾಸ್ ಪೌಡರ್, ಆರೋಗ್ಯ ಪೌಡರ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಸೇಲ್ ಆಗ್ತಾ ಇದೆ, ತುಂಬ ಸೇಲ್ ಆಗ್ತಿದೆ. ದಿನಕ್ಕೆ ಏನಿಲ್ಲ ಅಂದರೆ 20ರಿಂದ 30 kg sale ಆಗ್ತಾ ಇದೆ ನನಗದು. ಫೇಸ್ ಗ್ಲೋಯಿಂಗ್ ಆಯಿಲ್ಸ್ ಶುರು ಮಾಡಿದ್ದೀನಿ, ಫೇಸ್ ಪ್ಯಾಕ್ ಶುರು ಮಾಡಿದ್ದೀನಿ, ಜ್ಯೂಸ್ದು ಶುರು ಮಾಡಿದ್ದೀನಿ. ರೆಡಿ ಈ ಬೇಸಿಗೆಗೆ ತಂಪಾಗಲಿ ಅಂತ ಹೆಸರು ಕಾಳು ಜ್ಯೂಸ್ ರೆಡಿ ಮಾಡಿದ್ದೀನಿ, ರಾಗಿ ಅಂಬ್ಲಿ ರೆಡಿ ಮಾಡಿದ್ದೀನಿ. ನೀವು ಪ್ರತಿಯೊಂದು ಐಟಮ್ ಕೇಳ್ತಾ ಇದ್ದೀರಾ, ಚಟ್ನಿ ಪುಡಿ ಕೇಳ್ತಾ ಇದ್ದೀರಾ, ಸಾಂಬಾರು ಪುಡಿ, ರಸಂ ಪುಡಿ, ನೀವೇನೇನು ಮಾಡ್ತೀರಾ ಪ್ರತಿಯೊಂದು ಕೊಡಿ ಅಂತಿದ್ದೀರಾ. ನನಗೆ ಇದು ನಾನು ಒಬ್ಬಳೇ ಇಷ್ಟೇ ಸಣ್ಣ ಮನೇಲಿ ನಾನು ಮಾಡ್ತಾ ಇರೋದು. ನಾನು ಪ್ಯಾಕಿಂಗಿಗೆ ಇಬ್ಬರು ಇಟ್ಕೊಂಡಿದ್ದೀನಿ, ಬೇರೆ ಬೀಸ್ಕೊಂಡು ಬರೋದಕ್ಕೆ ಅದಕ್ಕೆಲ್ಲ ಇಬ್ಬರನ್ನ ಇಟ್ಕೊಂಡಿದ್ದೀನಿ. 4 ಜನ ಕೆಲಸದವ್ರು ಕೊಟ್ಟಿದ್ದೀನಿ. ಈಗ 2 ತಿಂಗಳಾಯಿತು. ನಾನು ಫೆಬ್ರವರಿ 18ಕ್ಕೆ ಶುರು ಮಾಡಿದೆ. ಇವಾಗ ಏಪ್ರಿಲ್ 18, ನಾಳೆ, ಇವತ್ತು ಏಪ್ರಿಲ್ 17, ನಾಳೆ ಏಪ್ರಿಲ್ 18, ನಾಡಿದ್ದು ಏಪ್ರಿಲ್ 19. 19ಕ್ಕೆ ನಾನು ಇದೊಂದು ವರ್ಷ ಆಯಿತು ಅಂತ ವೀಡಿಯೋ ಮಾಡ್ತಿರೋದು. ಒಂದು ವರ್ಷದಲ್ಲಿ ಎಷ್ಟು ಚೇಂಜಸ್ ಆಯ್ತಲ್ವ ನನ್ನ ಜೀವನ. ಯೂಟ್ಯೂಬ್ ಮಾಡಿದ್ಮೇಲೆ ನಿಜವಾಗ್ಲೂ ಹೇಳ್ತೀನಿ, ತುಂಬ ಖುಷಿಯಾಗಿದ್ದೀನಿ. ನನಗೋಸ್ಕರ ನಾನು ಬದುಕ್ತಾ ಇದ್ದೀನಿ. ಮೊದಲು ನಾನೊಂದು 10 ರೂಪಾಯಿದು ಏನಾದ್ರು ತೊಗೊಳ್ಬೇಕಾದ್ರೆ ಯೋಚನೆ ಮಾಡಬೇಕಿತ್ತು ನಾನು, ಯಾಕಂದರೆ ಬೇರೆಯವ್ರ ಕೈ ಚಾಚ್ತಾ ಇದ್ದೆ. 10 ರೂಪಾಯಿದು ಏನಾದರೂ ತಿನ್ಬೇಕಾದ್ರೂ ಯೋಚನೆ ಮಾಡಬೇಕಿತ್ತು, ಈ ತಿಂದರೆ ಹೆಂಗೆ, ನಾಳೆ ಕತೆ ಹೆಂಗೆ ಅಂತ ಯೋಚನೆ ಮಾಡ್ತಿದ್ದೆ. ಇವಾಗ ಹಂಗಲ್ಲ, ನಿಜವಾಗ್ಲೂ ಹೇಳ್ತೀನಿ, ಏನು ಬೇಕಾದ್ರೂ ತೊಗೊಳ್ಬೋದು, ಏನು ಬೇಕಾದರೂ ನಾನು ಹಾಕ್ಕೊಳ್ಬೋದು. ಆ ಥರ ನನ್ನ ಸ್ಟೇಜಿಗೆ ಬಂದು ನಿಂತಿದ್ದೀನಿ. ಅದೆಲ್ಲ ಯಾರಿಂದ? ನಿಮ್ಮಿಂದ ನಾನು ಮಾಡಿರೋದು. ಎಷ್ಟು ಅಂದ್ಕೊಳ್ತೀನಿ, ಯಾವುದೇ ಒಂದು ವಿಷಯಕ್ಕೆ ಕಣ್ಣಲ್ಲಿ ನೀರು ಹಾಕ್ಬಾರ್ದು ಅಂತ ಗಟ್ಟಿ ಮನ್ಸು ಮಾಡ್ಕೊಂಡಿರ್ತೀನಿ. ತುಂಬ ನೆನಪಾಗೋಗುತ್ತೆ, ತುಂಬ ಹಳೇದೆಲ್ಲ ನೆನಪಾಗುತ್ತೆ, ಆದರೆ ಖುಷಿಯಾಗಿದ್ದೀನಿ. ಇದೆಲ್ಲ ನಿಮ್ಮೆಲ್ಲರೂ ಪ್ರೀತಿಯಿಂದ ಅಂತ ಹೇಳ್ತೀನಿ. ಇದೊಂದು ವಿಡಿಯೋ ಮಾಡಲೇಬೇಕು ಅಂತ ತುಂಬ ದಿವಸದಿಂದ ಕಾಯ್ತಾ ಇದ್ದೆ. ಆ ವಿಡಿಯೋ ಮಾಡಬೇಕು, ನಾನು ಆ ಟೈಮ್ ಬರಲಿ ಅಂತ ಈ ಟೈಮ್ ನಾನು ತುಂಬ ಕಾಯ್ತಾ ಇದ್ದೆ. ನಿಮ್ಮೆಲ್ರಿಗೂ ನನ್ನ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ಹೇಳ್ತೀನಿ. ಇಸ್ರೇಲು ನನ್ನ ಆ ದೇಶನೇ ನಾನು ಕೇಳಿದ್ದೀನಿ, ಆದರೆ ನಾನು ನೋಡಿಲ್ಲ. ಅಲ್ಲಿರೋರೊಬ್ಬರು ರೀಟಾ ಅಂತ, ಅವರು ನರ್ಸು.
ಅವರು ವಿಡಿಯೋ ಮಾಡಿ ಕಳಿಸಿದ್ದಾರೆ ನನಗೆ. ನಾನು ತುಂಬ ನಿಮ್ಮ ವಿಡಿಯೋ ಇಷ್ಟಪಡ್ತೀನಿ, ನಾನು ನಿಮ್ಮದು ವಿಡಿಯೋ ನೋಡ್ಕೊಂಡು ಎಷ್ಟೇ ಕೆಲಸ ಇದ್ರೂ ನನಗೆ ಸಾಕಾಗಿರುತ್ತೆ, ನಿಮ್ಮ ವಿಡಿಯೋ ನೋಡ್ಕೊಂಡು ಮಲ್ಕೊಳ್ತೀನಿ ನಾನು. ನನಗೇನೋ ಒಬ್ಬರು ನಮ್ಮವ್ರ ಹತ್ರ ಮಾತಾಡ್ತಿದ್ದೀವಿ ಅನ್ನೋ ಭಾವನೆ ಬರುತ್ತೆ ನನಗೆ ನಿಮ್ಮ ವಿಡಿಯೋ ನೋಡಿದ್ರೆ. ಮತ್ತು ನನಗೆ ಪ್ರಾಡಕ್ಟ್ಗಳು ಬೇಕು ನಿಮಗೆ, ಆದರೆ ಇಲ್ಲಿ ಯುದ್ಧ ನಡೀತಾ ಇದೆ, ಇಲ್ಲಿ ತರಿಸ್ಕೊಳಕ್ಕಾಗಲ್ಲ. ಖಂಡಿತ ಅವ್ರ ಮಕ್ಕಳು ಇಂಡಿಯಾದಲ್ಲಿ ಇದ್ದಾರಂತೆ, ಬೆಂಗಳೂರಲ್ಲೇ ಇದ್ದಾರಂತೆ, ಶಾಂತಿನಗರ ಎಲ್ಲೆಲ್ಲೋ ಹೇಳಿದ್ರು ಅವರು. ನಾನು ಖಂಡಿತ ಬಂದಾಗ ನಿಮ್ಮನ್ನು ಮೀಟ್ ಮಾಡೇ ಮಾಡ್ತೀನಿ. 1 ಇಯರ್ ಅಷ್ಟೇ ಆಯಿತು ನಾನು ಇಂಡಿಯಾಗೆ ಬಂದು, ಇನ್ನು ಸದ್ಯಕ್ಕೆ ಬರಲ್ಲ. ಬಂದಾಗ ನೀವು ಖಂಡಿತ ನನಗೆ ಮೀಟ್ ಮಾಡಿ. ನಿಮ್ಮನ್ನ ನಾನು ಅಕ್ಕ ಅಂತ ತಿಳ್ಕೊಂಡಿದ್ದೀನಿ, ನಿಮ್ಗೊಬ್ರು ತಂಗಿ. ನಾವು ಏನೇ ಕಷ್ಟ ಇದ್ರೂ ಕೇಳಿ, ನಿಮ್ಗೆ ಏನೇ ದುಡ್ಡಿನ ಸಮಸ್ಯೆ ಇದ್ದರೂ ನನ್ನ ಹತ್ರ ಕೇಳಿ ಅಂತ ಅಂದರು. ಅವ್ರು ಅಷ್ಟೇ ಹೇಳಿದ್ರಲ್ಲ, ನನಗೆ ಅದು ನಿಜವಾಗ್ಲೂ ನನಗೆ ಖುಷಿಯಾಗಿತ್ತು. ಅವರು ತುಂಬ ಹೇಳಿದ್ದಾರೆ. ನಾನು ಅದನ್ನು ಸ್ವಲ್ಪ ವೀಡಿಯೋ ಕಟ್ ಮಾಡಿದ್ದೀನಿ, ಯಾಕಂದರೆ ದುಡ್ಡಿನ ವಿಷಯ ಎಲ್ಲ ಅವ್ರು ಹೇಳಿರೋದು ತುಂಬ ಹೇಳಿದ್ದಾರೆ, ತುಂಬ ಅಂದರೆ ತುಂಬ ಹೇಳಿದ್ದಾರೆ. ನಾನಿದ್ದೀನಿ ನಿಮಗೆ, ನಾನಿದ್ದೀನಿ ನಿಮಗೆ ಅಂತ ಹೇಳಿದ್ದಾರೆ. ನಾನು ಅದನ್ನು ವೀಡಿಯೋನ ಹಾಕಿದ್ದೀನಿ ನೋಡಿ. ಎಲ್ಲೆಲ್ಲಿಂದ ನನ್ನ ವಿಡಿಯೋ ನೋಡೋರು, ನನ್ನ ಇಷ್ಟಪಡೋರು, ನನ್ನ ಮಾತಿಗೆ ಇಷ್ಟಪಡೋರು, ನನ್ನ ವೀಡಿಯೋನ ಇಷ್ಟಪಡೋರು ತುಂಬ ಅಂದರೆ ತುಂಬ ಜನ ಇದ್ದಾರೆ. ಎಲ್ರಿಗೂ ಕೈ ಮುಗಿದು ನಾನು ನಮಸ್ಕಾರ ಮಾಡ್ತಾಯಿದ್ದೀನಿ. ನಾನು ದೊಡ್ಡೋಳೆ ಇರ್ಬೋದು, ಆದರೆ ನಿಮ್ಮ ಪ್ರೀತಿ ಮುಂದೆ ನಾನು ಏನೂ ದೊಡ್ಡೋಳಲ್ಲ. ನಾನು ಅಷ್ಟು ನನ್ನ ಬೆಳೆಸಿದ್ದೀರ ನೀವೆಲ್ಲ. ಬೆಳೆಸಿದ್ದಕ್ಕೆ ನಾನು ಯೂಟ್ಯೂಬ್ ಮಾಡಿ ಇನ್ನೂ 2 ವರ್ಷ ಆಗಿಲ್ಲ. ಜೂನ್ 9ನೇ ತಾರೀಕು ಬಂದರೆ 2 ವರ್ಷ ಆಗುತ್ತೆ. ನಂದು 3 ಚಾನಲ್ಲು ನಂದು. ಇದು Bennekrishna vlog ಅಂತ, ಇನ್ನೊಂದು ನಂದಿನಿ ಕನ್ನಡ ವ್ಲಾಗ್ಸು, ಇನ್ನೊಂದು ಬೆಣ್ಣೆಕೃಷ್ಣ ಚಾನಲ್ ಅಂತ 3 ಚಾನಲ್ ಮಾಡಿದ್ದೀನಿ. 3 ಚಾನಲಲ್ಲೂ ಅಮೌಂಟ್ ಬರ್ತಾ ಇದೆ ನನಗೆ. ಆ 2 ಚಾನಲಲ್ಲಿ ಅಮೌಂಟ್ ಬಂದಿದೆ. ಇವಾಗ ಇದರಲ್ಲಿ ನಾನು ಸತತವಾಗಿ 13 ತಿಂಗಳಿಂದ ನಿಮ್ಮ ಪ್ರೀತಿಯಿಂದ ತಗೊಳ್ತಾ ಇದ್ದೀನಿ ನಾನು ದುಡ್ಡು. ನಿಮ್ಮೆಲ್ರಿಗೂ ನಾನು ಚಿರಋಣಿ ಆಗಿರ್ತೀನಿ. ಯಾಕಂದರೆ ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡು, ಈ ಏಜಲ್ಲಿ ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡು ನನ್ನ ಬೆಳೆಸಿದ್ದೀರಾ ಅಂತ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಇದ್ರ ಮುಂದೆ ನನಗಿನ್ನೇನು ಮಾತು ಬರಲ್ಲ. ವಿಡಿಯೋ ಯಾವುದು ಎಡಿಟಿಂಗ್ ಇಲ್ಲ, ಏನಿಲ್ಲ. ಮನಸ್ಸಲ್ಲಿ ಏನಿದೆಯೋ ಅದನ್ನು ನಾವು ಹೇಳಿದ್ರೆ ಯಾವುದು ಎಡಿಟಿಂಗ್ ಬೇಕಾಗಿಲ್ಲ ಅಂತ ನನ್ನ ಅನಿಸಿಕೆ. ನಾನು ವೀಡಿಯೋನ ಯಾವುದು ಜಾಸ್ತಿ ಎಡಿಟಿಂಗ್ ಮಾಡಲ್ಲ. ಫಸ್ಟ್ ಏನು ಶುರು ಮಾಡ್ತೀನಿ, ಲಾಸ್ಟ್ವರೆಗೂ ಅದೇ ಎಂಡ್ ಮಾಡೋದು ನಾನು. ತುಂಬ ವೀಡಿಯೋ ಅಡುಗೆದು ಮಾತ್ರ ಎಡಿಟಿಂಗ್ ಮಾಡ್ತೀನಿ ನಾನು. ಆದರೆ ನಾನು ಮನಸ್ಸಲ್ಲಿರೋದು ಮಾತಾಡಬೇಕಾದ್ರೆ ಯಾವುದೂ ಎಡಿಟಿಂಗ್ ಬರಲ್ಲ ನನಗೆ. ಹೇಗಿದೆಯೋ ಏನು ಅನಿಸುತ್ತೆ ನಾನು ಅದನ್ನೇ ಹೇಳೋದು. ಇಷ್ಟಪಡ್ತಾ ಇದ್ದೀರಾ, ತುಂಬ ಧನ್ಯವಾದಗಳು. ಎಲ್ಲರೂ ಮೀಟಪ್ ಮೀಟಪ್ ಅಂತ ಕೇಳ್ತಾಯಿದ್ರು. ನಿಮ್ಮನ್ನು ನೋಡಬೇಕು, ನಿಮ್ಮ ಹತ್ರ ಮಾತಾಡಿಸ್ಬೇಕು, ನಿಮ್ಮನ್ನ ಒಂದ್ಸರಿ ಮುಟ್ಟಬೇಕು, ನಿಮ್ಮನ್ನ ಕೆನ್ನೆ ಮುಟ್ಟಬೇಕು, ಕೆನ್ನೆ ಗಿಂಡಬೇಕು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಕಬ್ಬನ್ ಪಾರ್ಕಲ್ಲಿ ಮೇ 1ನೇ ತಾರೀಕು ಮೀಟಪ್ ಇಟ್ಕೊಂಡಿದ್ದೀನಿ. ಇನ್ನು 15 ದಿವಸ ಇದೆ. ಊರಿಂದ ಎಲ್ಲ ಯಾರು ದಯವಿಟ್ಟು ಬೇರೆ ಊರಿಂದೆಲ್ಲ ಬರಬೇಡಿ, ಬೆಂಗಳೂರಲ್ಲಿ ಇರೋರು ಮಾತ್ರ ಬನ್ನಿ, ಅದು ತೊಂದರೆ ಮಾಡ್ಕೊಂಡು ಬರಬೇಡಿ. ವಿಡಿಯೋ ಹಾಕಿದ್ದೀನಿ ನೋಡಿ.
ಇಸ್ರೇಲ್ ಅವ್ರದ್ದು ರೀಟಾ ಅವ್ರ ವಿಡಿಯೋ ನೋಡಿ, ಅವರೆಷ್ಟು ಚೆನ್ನಾಗಿ ನನ್ನ ಬಗ್ಗೆ ಮಾತಾಡಿದ್ದಾರೆ ಅಂತ ಹೇಳಿ. ಈ ವಿಡಿಯೋನ ಇನ್ನೂ ಮಾತಾಡ್ತಾನೆ ಇರ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. ಇದೇ ರೀತಿ ಪ್ರೀತಿಯಿಂದ ನನ್ನ ಜೊತೇಲಿರಿ ಅಲ್ವಾ? ಯಾರ್ಯಾರು ನನ್ನ ಜೊತೇಲಿ ಇರ್ತೀರಾ, ದಯವಿಟ್ಟು ನನಗೆ ಆ ವಿಡಿಯೋ 50 ವರ್ಷದ ವಿಡಿಯೋ ಯಾರು ನೋಡಿದ್ದೀರಾ ನನಗೆ ಕಮೆಂಟಲ್ಲಿ ಹೇಳಿ, ನಾನು ನೋಡಿದ್ದೀನಿ ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಕಮೆಂಟ್ ಮಾಡಿ, ನನಗೆ ಗೊತ್ತಾಗತ್ತೆ. ಮತ್ತು ಯಾರು ನೋಡಿಲ್ಲ ನೋಡಿ, ಆ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ, ಏನು ಅಂತ ಅರ್ಥ ಆಗುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.